ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲಕ್ಕೆರಗುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲಕ್ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ಅರಿಶಿಣ ಕುಂಕುಮವನ್ನು ಹರುಷದಿಂದ ಹಚ್ಚುವೆ. ಅರಿಶಿಣ ಕುಂಕುಮವನ್ನು ಹರುಷದಿಂದ ಹಚ್ಚುವೆ. ಹರುಷದಿಂದ ಹಚ್ಚಿ ನಿನಗೆ ಹರಸು ಎಂದು ಬೇಡುವೆ. ಹರುಷದಿಂದ ಹಚ್ಚಿ ನಿನಗೆ ಹರಸು ಎಂದು ಬೇಡುವೆ. ನಡೆದು ಬಾಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ಮರುಗ ಮಲ್ಲಿಗೆ ಜಾಜಿ ಸಂಪಿಗೆ ಹೂಗಳನ್ನೇ ಪೂಜಿಸಿ. ಮರುಗ ಮಲ್ಲಿಗೆ ಜಾಜಿ ಸಂಪಿಗೆ ಹೂಗಳನ್ನೇ ಪೂಜಿಸಿ. ಹೂಗಳನ್ನು ಪೂಜಿಸಿದ ವರಗಳನ್ನು ಬೇಡುವೆ. ಹೂಗಳನ್ನು ಪೂಜಿಸಿದ ವರಗಳನ್ನು ಬೇಡುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ತಾಳೆ ಹೂವು ಸೇವಂತಿಗೆ ಜಡಿಗಳನ್ನು ಹಾಕುವೆ. ತಾಳೆ ಹೂವು ಸೇವಂತಿಗೆ ಜಡಿಗಳನ್ನು ಹಾಕುವೆ. ಜಡಿಗಳನ್ನು ಹಾಕಿ ನಿನ್ನ ತುರುಬಿನಲ್ಲಿ ಮುಡಿಸುವೆ. ಜಡಿಗಳನ್ನು ಹಾಕಿ ನಿನ್ನ ತುರುಬಿನಲ್ಲಿ ಮುಡಿಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ಮುಡಿಯ ಹಾಸುವೆ. ಕದಳಿ ಖರ್ಜೂರ ದ್ರಾಕ್ಷಿ ಕಿತ್ತಳೆ ಫಲಗಳನ್ನು ನೀಡುವೆ. ಕದಳಿ ಖರ್ಜೂರ ದ್ರಾಕ್ಷಿ ಕಿತ್ತಳೆ ಫಲಗಳನ್ನು ನೀಡುವೆ. ಫಲಗಳನ್ನು ನೀಡಿ ನಿನಗೆ ಪಾಲಿಸೆಂದು ಬೇಡುವೆ. ಫಲಗಳನ್ನು ನೀಡಿ ನಿನಗೆ ಪಾಲಿಸೆಂದು ಬೇಡುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯ ಪರಮಾನ್ನವು. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯ ಪರಮಾನ್ನವು. ನಡೆದು ಬಾಮ್ಮ ಲಕ್ಷ್ಮೀ ದೇವಿಗೆ ನಡೆಮುಡಿಯ ಹಾಸುವೆ. ಗಂಧ ಗೆಜ್ಜೆ ವಸ್ತ್ರಗಳನ್ನು ಧೂಪ ದೀಪ ಹಾರತಿಯನು. ಗಂಧ ಗೆಜ್ಜೆ ವಸ್ತ್ರಗಳನ್ನು ಧೂಪ ದೀಪ ಆರತಿಯನು ಎಲ್ಲವನ್ನೂ ಸಮರ್ಪಿಸಿನ ಸಂತಸದಲ್ಲಿ ಬೇಡುವೆ. ಎಲ್ಲವನ್ನೂ ಸಮರ್ಪಿಸಿನ ಸಂತಸದಲ್ಲಿ ಬೇಡುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ಎಷ್ಟು ಬೇಡಿದರೂ ದಯೆ ಯಾಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ? ಎಷ್ಟು ಬೇಡಿದರೂ ದಯೆ ಯಾಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ? ಇಷ್ಟ ಪ್ರಸನ್ನ ವೆಂಕಟ ವಿಠಲನ ರಾಣಿಯೇ. ಇಷ್ಟ ಪ್ರಸನ್ನ ವೆಂಕಟ ವಿಠಲನ ರಾಣಿಯೇ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ.
ನಡೆದು ಬಾಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ, ನಡೆದು ಬಾಮ ಲಕ್ಷ್ಮೀ ದೇವಿಯೇ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸುವೆ.
ಈ ಒಂದು ಮಹಾಲಕ್ಷ್ಮಿಯ ಕೀರ್ತನೆ ಅಥವಾ ಹಾಡು ಹೇಗೆ ಹಾಡಿದೆ ಅನ್ನೋದನ್ನು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ನನಗೆ ಎಷ್ಟು ಬರುತ್ತೋ ಅಷ್ಟು ಪ್ರಯತ್ನಪಟ್ಟು ಹಾಡಿದ್ದೀನಿ. ಈ ಹಾಡಿನಲ್ಲಿ ಏನಾದರೂ ನಾನು ತಪ್ಪಾಗಿ ಹಾಡನ್ನು ಹಾಡಿದರೆ ಅಥವಾ ಪದಗಳಲ್ಲಿ ಏನಾದರೂ ಸ್ವಲ್ಪ ಮಟ್ಟಿಗೆ ತಪ್ಪಾಗಿದ್ದರೆ ಅದನ್ನು ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಮತ್ತಷ್ಟು ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಫಾಲೋ ಮಾಡ್ತೀರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಮತ್ತು ನಿಮ್ಮ ಪ್ರೋತ್ಸಾಹನ ಹೊಸಬರಿಗೆ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.